ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶನಿವಾರ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದೀವಿ. ಇದು ಪ್ರತಿ ವರ್ಷ ಮಾಡುವಂಥ ವಾರ್ಷಿಕ ಪೂಜೆ. ಈ ಮನೆಯ ಗೃಹ ಪ್ರವೇಶ ಆದ ದಿನದಂದು ಪ್ರತಿ ವರ್ಷ ಮಾಡಿಸ್ತಾ ಇದ್ವಿ. ಈ ವರ್ಷ ಒಂದೆರಡು ತಿಂಗಳ ಲೇಟ್ ಆಯಿತು. ಇವಾಗ ನಾನು ಪೂಜೆ ಮಾಡೋಕ್ಕಿಂತ ಮುಂಚೆ ಎಲ್ಲ ದೀಪಗಳನ್ನು ಹಚ್ತಾ ಇದ್ದೀನಿ. ಮೊದಲು ದೀಪದ ಪೂಜೆಯನ್ನು ಮಾಡ್ಕೋಬೇಕಲ್ವ. ದೀಪ ಹಚ್ಚಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವು ಹಾಕಿ ಪೂಜೆ ಮಾಡಿದ ನಂತರ ಪೂಜೆ ಪ್ರಾರಂಭ ಆಗುತ್ತೆ. ಆಗಲೇ ಪುರೋಹಿತರು ಕಲಶ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನಮ್ಮಲ್ಲಿ ಕಲಶ ಇಟ್ಟೇ ಪೂಜೆ ಮಾಡೋದು. ಚಿಕ್ಕ ಫೋಟೋ ಕೂಡ ಸತ್ಯನಾರಾಯಣ ಸ್ವಾಮಿದು ಹಿಂದ್ಗಡೆ ಇಟ್ಟಿದ್ದಾಗಿದೆ. ಕಲಶದ ಹಿಂದೆ ಫೋಟೋ ಎಲ್ಲ ಇಟ್ಟು ಅದಕ್ಕೂ ಕೂಡ ಹೂವಿನ ಮಾಲೆ ಎಲ್ಲ ಹಾಕಿದ್ದಾಗಿದೆ. ಆದರೆ ನಮ್ಮಲ್ಲಿ ಯಾವುದೇ ಪೂಜೆ ಮಾಡಿದ್ರೂ ಕಲಶ ಇಟ್ಟೇ ಪೂಜೆ ಮಾಡೋದು. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಾನಿಲ್ಲಿ ಎರಡು ತುಪ್ಪದ ದೀಪ ಹಾಗೆ ಎರಡು ಎಣ್ಣೆಯ ದೀಪನ ಹಚ್ತಾ ಇದ್ದೀನಿ.
ಭೋ ದೀಪದೇ ರೂಪಸ್ತ್ವಂ ಕರ್ಮ ಸಾಕ್ಷಿ ವಿಘ್ನಕೃತ ಯಾವತ್ ಕರ್ಮ ಸಮಾಪ್ತಿ ಯಾವತ್ ಕರ್ಮ ಸಮಾಪ್ತಿ ಸ್ಯಾತ್ ತಾವತ್ ಸ್ವಸ್ತಿರೋ ಭವ.
ಹಾಗೆ ಮಧ್ಯದಲ್ಲಿ ಕಾಮಾಕ್ಷಿ ದೀಪ ಕೂಡ ಹಚ್ಚಿಡ್ತಾ ಇದ್ದೀನಿ. ಆಗಲೇ ಹತ್ತೂವರೆ ಆಗೋಯಿತು. ನಾಲ್ಕು ಗಂಟೆಗೆ ಎದ್ದಿದ್ದೆ.
ದೀಪಂ
ಆದರೂ ಕೂಡ ಮನೆ ಕ್ಲೀನಿಂಗ್ ಎಲ್ಲ ನಾನೇ ಮಾಡ್ಕೊಳ್ಳೋದ್ರಿಂದ ಲೇಟ್ ಆಗೋಗುತ್ತೆ.
ಜನಾರ್ದನಃ ದೀಪಾಗ್ರೇ ಶಂಕರಸ್ತ್ವಮಿತ್ಯೋ ನಮೋಸ್ತುತೆ.
ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸೋವರೆಗೆ ಎರಡೆರಡೂವರೆ ತಾಸಂತೂ ಬೇಕೇ ಬೇಕು ಇಡೀ ಮನೆ ಕ್ಲೀನ್ ಮಾಡೋವರೆಗೆ. ಹಾಗೆ ಮನೆ ಹೊರಗಡೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ಬಂದಿದ್ದಾಯಿತು.
ದೀಪಾಧಾರಯಂತ್ರಾಯ ನಮಃ. ದೀಪದೇವ್ಯೈ ನಮಃ.
ಅಡುಗೆ ಕೂಡ ಸುಮಾರು ಇಷ್ಟೆಲ್ಲ ಮುಗಿದಿದೆ.
ಗಂಧಾಕ್ಷಲಾರಾಧನೈಃ ಸ್ವರ್ಪಿತಂ ಅಸ್ತು. ದೀಪಂ ಪ್ರಜ್ವಾಲ್ಯ ಪರಾಯಣೆ
ನಿನ್ನೆನೇ ಕ್ಲೀನ್ ಮಾಡ್ಕೊಂಡಿದ್ದೆ. ಆದರೂ ಕೂಡ ಪೂಜೆ ಅಂದಮೇಲೆ ಒಂದು ಸರಿ ಎಲ್ಲ ಕಡೆ ಕ್ಲೀನ್ ಮಾಡ್ಕೋಬೇಕು, ಇಲ್ಲಾಂದರೆ ನನಗೆ ಒಂಥರ ಸಮಾಧಾನ ಅನಿಸಲ್ಲ.
ಸಮುದ್ರಶೇಖರಾಯ ಪೂಜಾಂತೆ ಸಮರ್ಪಯಾಮಿ. ಪುಷ್ಪಮಾಲಿಕಾಂ ಸಮರ್ಪಯಾಮಿ. ನಾಮ ಪೂಜಾಂ ಕರಿಷ್ಯಾಮಿ. ಚಾಕುಡೋಂ ಸುಮುಖಾಯ ನಮಃ, ಸುಮುಖಾಯ ನಮಃ, ವರದಾಯ ನಮಃ, ಗಜಕರ್ಣಕಾಯ ನಮಃ, ಓಂ ಲಂಬೋದರಾಯ ನಮಃ, ಸುಗತಾಯ ನಮಃ, ವಿಘ್ನರಾಜಾಯ ನಮಃ, ಧೂಮ್ರನೇತ್ರಾಯ ನಮಃ, ಧೂಮ್ರಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಗಜಾನನಾಯ ನಮಃ, ಶ್ರೀಚತುರ್ದಶತ್ವರ್ಣದ ಶ್ರೀಮನ್ಮಹಾಗಣಪತಯೇ ನಮಃ.
ಅತ್ತೆ ಎಲ್ಲ ನಿನ್ನೆ ಅಷ್ಟೇ ಕ್ಲೀನ್ ಮಾಡಿದ್ದೆ, ಮತ್ತೆ ಯಾಕೆ ಇವತ್ತು ಎಲ್ಲ ಕಡೆ ಕ್ಲೀನ್ ಮಾಡ್ತಿರ್ತೀಯ ಅಂತ ಕೇಳ್ತಾಯಿದ್ರು. ಆದರೂ ಕೂಡ ಪೂಜೆ ದಿವಸ ಎಲ್ಲ ಕಡೆ ಕ್ಲೀನ್ ಮಾಡಿಕೊಂಡ್ರೆ ನಂಗೊಂಥರ ಸಮಾಧಾನ. ಬೆಳಿಗ್ಗೆನೇ ಬೇಗ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ತುಳಸಿ ಹತ್ರ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕಿದ್ದಾಗಿದೆ.
ದ್ವಾದಶ ನಾಮ ಪೂಜಾಂ ಸಮರ್ಪಯಾಮಿ.
ಇವಾಗ ಪೂಜೆ ಪ್ರಾರಂಭ ಆಗ್ತಾ ಇದೆ.
ಓಂ ದೂರದಲ್ಲಿರ್ಕಳೆ. ಓಂ ಮನಸ್
ನಾನಿವಾಗ ವಾಸ್ತು ಬಾಗಿಲಿಗೆ ಮತ್ತು ಪ್ರಧಾನ ಬಾಗಿಲಿಗೆಲ್ಲ ಅರ್ಶಿನ ಕುಂಕುಮ ಹಾಕಿ ಹೂವು ಇಟ್ಬಿಟ್ಟು ಅಕ್ಷತ ಹಾಕಿ ನಮಸ್ಕಾರ ಮಾಡ್ತಾ ಇದ್ದೀನಿ.
ಸಂಧಾನೆ ಕದಲೀರಸಾರಗಣಪಯ ಸರ್ವತ್ರ ಸಂವೇಷ್ಟಿತಂ ರಾಜಚ್ಛಾಮರಂ ಪ್ರಬದ್ಧಮಂಗಲೋ ದಂತಿಸ್ಮಿತಾನ್ನಾನ್ವಿತಂ ಯುಕ್ತಂ ಪುಷ್ಪಫಲೈರಲಂಕೃತಮತೋ ಧ್ಯಾಯೇನ್ ಮಹಾಮಂಟಪಂ. ಅಕ್ಷತೆಯನ್ನು ಪೂಜೆ ಮಾಡಿ. ಓಂ ಯಕ್ಷೇಭ್ಯೋ ನಮಃ, ರಕ್ಷಸೇಭ್ಯೋ ನಮಃ, ಗೋಭ್ಯೋ ನಮಃ, ಕಿನ್ನರೇಭ್ಯೋ ನಮಃ, ದೇವ ಮಾತೃಭ್ಯೋ ನಮಃ, ಮಂಟಪಾಶ್ರಿತ ದೇವತಾಭ್ಯೋ ನಮಃ. ಜಲಗಂಧಾದ್ಯುಪಚಾರ ಪೂಜಾಂ ಸಮರ್ಪಯಾಮಿ. ನಾನು ತೋರಿಸ್ದಲ್ಲ ಅಕ್ಷತೆ ಆಗ್ತಾ ಬನ್ನಿ. ಓಂ ಪೂರ್ವದ್ವಾರ ಇದೆ, ಇಷ್ಟಲ್ಲ ಈ ಕಡೆ.
ಹಾ, ಆ ಕಡೆ.
ಅದೇ.
ಆ ಕಡೆ.
ಓಂ ಪೂರ್ವದ್ವಾರೆ ದ್ವಾರ್ಶ್ರೀನ್ ಮಾ ಧಾತ್ರೇನ್ ಮಾ ವಿಧಾತ್ರೇನ್ ಮಾ ದಕ್ಷಿಣದ್ವಾರೆ ದ್ವಾರ್ಶ್ರೇನ್ ಮಾ ಚಂಡಾಯನ್ ಮಾ ಪ್ರಚಂಡಾಯನ್ ಮಾ ಪಶ್ಚಿಮದ್ವಾರೆ ದ್ವಾರ್ಶ್ರೇನ್ ಮಾ ಜಯಾಯನ್ ಮಾ ವಿಜಯಾಯನ್ ಮಾ ಉತ್ತರದ್ವಾರೆ ದ್ವಾರ್ಶ್ರೇನ್ ಮಾ.
ವಿಘ್ನಹಾರಕನೂ ಆದ ವಿಘ್ನಕಾರಕನಾದ ಗಣೇಶನ ಪೂಜೆಯನ್ನು ಮಾಡ್ತಾ ಇದ್ದೀವಿ ಮೊದಲು.
ಪುಷ್ಪಾಣಿ ಸಮರ್ಪಯಾಮಿ, ಪುಷ್ಪಮಾಲಿಕಾಂ ಸಮರ್ಪಯಾಮಿ. ನಾಮ ಪೂಜಾಂ ಕರಿಷ್ಯಾಮಿ. ಎರಡು ಸರಿ ಅಕ್ಷತೆ ಹಾಕುದು. ಓಂ ಸುಮುಖಾಯ ನಮಃ, ಓಂ ಏಕದಂತಾಯ ನಮಃ, ಓಂ ಕಪಿಲಾಯ ನಮಃ, ಓಂ ಗಜಕರ್ಣಕಾಯ ನಮಃ, ಓಂ ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ವಿನಾಯಕಾಯ ನಮಃ, ಧೂಮ್ರಕೇತವೇ ನಮಃ, ಗಣಾಧ್ಯಕ್ಷಾಯ ನಮಃ, ಬಾಲಚಂದ್ರಾಯ ನಮಃ, ಗಜಾನನಾಯ ನಮಃ, ಸಿದ್ಧಿ ಬುದ್ಧಿಶಕ್ತಿ ಸಮೇತ ಶ್ರೀಮನ್ ಮಹಾಗಣಪತೇ ನಮಃ. ದ್ವಾದಶ ನಾಮ ಪೂಜಾಂ ಸಮರ್ಪಯಾಮಿ. ಒಂದು ಕೈಲಿಡ್ಕಳೆ. ಓಂ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯೋ ಗಂಧ ಉತ್ತಮಃ ಆಘ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ.
ಮನೆಯಲ್ಲಿ ಹಿರಿಯರಿದ್ದರೆ ತುಂಬಾ ಚೆನ್ನಾಗಿರುತ್ತೆ. ಅವರಿಂದ ಎಷ್ಟೋ ವಿಷಯಗಳನ್ನು ತಿಳ್ಕೊಬೋದು, ಎಷ್ಟೊಂದು ಕಲ್ತ್ಕೋಬೋದು. ನಮಗೆ ಅತ್ತೆ ಬಂದಿರೋದು ತುಂಬಾ ಖುಷಿ ಆಗ್ತಾ ಇದೆ. ಅತ್ತೆ ಇವತ್ತು ಹಾಡೆಲ್ಲ ಹೇಳ್ತಾರೆ, ನೀವು ಕೇಳ್ಬೋದು. ಹಾಗೆ ಪ್ರಸಾದ ಹೇಗೆ ಕಾಸ್ತಾರೆ ಅಂತ ಕೂಡ ನೋಡ್ಕೊಂಡು ಬರೋಣ ಬನ್ನಿ.
ಸರ್ವಕಾಮದೋಷಕಾಂ ಕಪಾಲಿ ಪ್ರತಿಷ್ಠತಾಂ ಸಮಾಂ
ಸತ್ಯನಾರಾಯಣ ಪೂಜೆಯಲ್ಲಿ ಸಪಾದ ಭಕ್ಷ್ಯ ವಿಶೇಷವಾದಂಥ ಪ್ರಸಾದ ನೈವೇದ್ಯಕ್ಕೆ. ಇದಕ್ಕೆ ಪ್ರಮಾಣ ಕೂಡ ಹಾಗೆ ಇರುತ್ತೆ. ಒಂದು ಕಾಲು ಒಂದು ಕಾಲರಂತೆಯೇ ಎಲ್ಲವನ್ನು ಕೂಡ ಹಾಕಬೇಕಾಗತ್ತೆ. ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ಪ್ರಸಾದನ ಬೇರೆ ಯಾವ ಟೈಮಲ್ಲೂ ಕೂಡ ಮತ್ತೆ ಮಾಡಲ್ಲ. ಈ ಪ್ರಸಾದಕ್ಕೆ ರವಾನ ತುಂಬಾ ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ತುಪ್ಪದಲ್ಲಿ ಒಳ್ಳೆ ಘಮ ಕೊಡ್ತಾ ಇರುತ್ತೆ. ಹಾಗೆ ಇದರ ರುಚಿ ಕೂಡ ಅದ್ಭುತವಾಗಿರುತ್ತೆ. ಈ ಸಪಾದ ಭಕ್ಷ್ಯದ ರುಚಿ ಇದೆಯಲ್ಲ, ಅದು ತಿಂತಾ ಇದ್ದರೆ ತಿಂತಾನೆ ಇರೋಣ ಅಂತ ಅನಿಸುತ್ತೆ. ಅದಕ್ಕೆ ಅತ್ತೆ ಹತ್ರ ಸ್ವಲ್ಪ ಜಾಸ್ತಿನೇ ಮಾಡಬೇಕು ಅಂತ ಹೇಳಿದ್ದೀನಿ. ಅಂದರೆ ಪಾತ್ರೆ ಸೈಜ್ ಚೇಂಜ್ ಇಟ್ಕೋಬೇಕು ನಾವು ಅಷ್ಟೇ, ಆದರೆ ಪ್ರಮಾಣ ಎಲ್ಲವೂ ಕೂಡ ಒಂದೇ ಥರನೇ ಇರಬೇಕಾಗತ್ತೆ. ಅತ್ತೆಯಲ್ಲಿ ಭಗವಂತನ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಪ್ರಸಾದ ಕಾಯಿಸ್ತಾ ಇದ್ದಾರೆ.
ಕೇತನ ಪಾರ್ವತಿ ಪದ್ಮನಯನ ಪದ್ಮರಾಗ ಸಮಪ್ರಭಾ ಪಂಚಪ್ರೇತಾಸನಸೀನ ಪಂಚಬ್ರಹ್ಮಸ್ವರೂಪಿಣಿ ಚಿನ್ಮಯೀ ಪರಮಾನಂದ ವಿಜ್ಞಾನಘನರೂಪಿಣಿ ಧ್ಯಾನವ್ಯಾಪ್ತಿದೇವ
ಸತ್ಯನಾರಾಯಣ ಪೂಜೆಗೆ ಸಪಾದ ಭಕ್ಷ್ಯ ಮಾಡುವಾಗ ರವಾವನ್ನು ತುಪ್ಪದಲ್ಲೇ ಚೆನ್ನಾಗಿ ಹುರ್ಕೋಬೇಕು, ಕಲರ್ ಚೇಂಜ್ ಆಗುವವರೆಗೂ, ಪರಿಮಳ ಬರೋವರೆಗೂ. ಹಾಗೆಯೇ ಹಾಲಲ್ಲೇ ಇದನ್ನು ಬೇಯಿಸ್ಕೋಬೇಕು ರವಾವನ್ನು, ನೀರೆಲ್ಲ ಹಾಕಲ್ಲ ಇದಕ್ಕೆ.
ಸತ್ಯವೃತ ಸತ್ಯರೂಪ ಸರ್ವಾಂತರ್ಯಾಮಿನಿ ಸತಿ ಬ್ರಹ್ಮಾಣಿ ಬ್ರಹ್ಮಯೋನಿ ಗುಣರೂಪ ಗುಣಾತೀತ ಸವಿತ್ರಿ ಪ್ರಚಂಡಾಜ್ಞಾ ಪ್ರತಿಷ್ಠಾ ಪ್ರಕಟಾಕೃತಿಃ ಪ್ರಾಣೇಶ್ವರೇ ಪ್ರಾಣಧಾತ್ರೆ ಪಂಚಾಶಕ್ತಿ ಪ್ರರೂಪಿಣಿ ವಿಶ್ರಾಂತ ಮುಕುಂದ ಮುಕ್ತಿನಿಲಯ ಮೂಲ ವಿಗ್ರಹರೂಪಿಣಿ ಭಾವಜ್ಞ ಭವರೋಗಜ್ಞ ಅಂಧಕಾರ ಶಾಸ್ತ್ರಸಾರ ಮಂತ್ರಸಾರ ಉದಾರಕೇತುರ್ಧಾಮ ವೈಭವಾವರಣರೂಪ ಅನಘಾದ್ಭುತ ಚಾಮೂರ್ತಿ ಆಬಾಲಗೋಪಾಲ ಶ್ರೀಚಕ್ರರಾಜನಿಲಯ ಶ್ರೀ ಶ್ರೀ ಶಿವ ಸುತ್ತ ಬರ್ಲಿ ಹೇಳಿ.
ಹ್ಞೂ ಹಾಕ್ತೀಯ ಅವಾಗ?
ಸಣ್ಣ ಹೇಳು.
ಅದಕ್ಕೆ ಮೆಂದೆಲ್ಲ ಆಗು.
ಆವತ್ತ ಜಾಣೆ ಪಾಲಿಸ್ನಾರ ಬಿಡಿ ಮಗ.
ಹಾಂ.
ಪುಷ್ಪಂ ಸಮರ್ಪಯಾಮಿ. ಓಂ ವಿಶಿಷ್ಟಾಯ ನಮಃ ಪುನ್ನಾಗ ಪುಷ್ಪಂ ಸಮರ್ಪಯಾಮಿ. ಓಂ ಶಿಷ್ಟೇಷ್ಟಾಯ ನಮಃ ಕರವೀರ ಪುಷ್ಪಂ ಸಮರ್ಪಯಾಮಿ. ಓಂ ಶಿಖಂಡಿನೇ ನಮಃ ದತ್ತೂರ ಪುಷ್ಪಂ ಸಮರ್ಪಯಾಮಿ. ಓಂ ನೌಷಾಯ ನಮಃ.
ಈಗ ನಾನಿಲ್ಲಿ ಅರಿಶಿನ ಕುಂಕುಮ ಹೂವೆಲ್ಲ ಹಾಕ್ಬಿಟ್ಟು ಅಕ್ಷತ ಹಾಕ್ತಾ ಇದ್ದೀನಿ. ಅದಾದಮೇಲೆ ಈಗ ಕುಂಕುಮಾರ್ಚನೆ.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಪ್ರಕೃತ್ಯೈ ನಮಃ. ಓಂ ವಿಕೃತ್ಯೈ ನಮಃ. ಓಂ ವಿದ್ಯಾಯೈ ನಮಃ. ಓಂ ಸರ್ವಭೂತಹಿತಪ್ರದಾಯೈ ನಮಃ. ಓಂ ಶ್ರದ್ಧಾಯೈ ನಮಃ. ಓಂ ವಿಭೂತ್ಯೈ ನಮಃ. ಓಂ ಸುರಭ್ಯೈ ನಮಃ. ಓಂ ಪರಮಾತ್ಮಿಕಾಯೈ ನಮಃ. ಓಂ ವಾಚೇ ನಮಃ. ಓಂ ಪದ್ಮಾಲಯಾಯೈ ನಮಃ. ಓಂ ಪದ್ಮಾಯೈ ನಮಃ. ಓಂ ಶುಚಯೇ ನಮಃ. ಓಂ ಸ್ವಾಹಾಯೈ ನಮಃ. ಓಂ ಸ್ವಧಾಯೈ ನಮಃ. ಓಂ ಸುಧಾಯೈ ನಮಃ. ಓಂ ಧನ್ಯಾಯೈ ನಮಃ. ಓಂ ಹಿರಣ್ಮಯೈ ನಮಃ. ಓಂ ಲಕ್ಷ್ಮೀ ನಮಃ. ಓಂ ನಿತ್ಯಪುಷ್ಟಾಯೈ ನಮಃ. ಕೃಪಯಾ ಪರಿಗೃಹ್ಯತಾಮೃತ ವಿಶ್ವಾತ್ಮನೇ ನಮಃ. ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ. ನೈವೇದ್ಯಾರ್ಥೇ ಪುರತಸ್ಥಾಪಿತ ಸಪಾದಭಕ್ಷ್ಯಂ ಅಮೃತಂ ಮಹಾನೈವೇದ್ಯಂ ವಿಸರ್ಜಯಾಮಿ. ಅಲ್ಲಿ ವೀಳ್ಯದೆಲೆ ಇದ್ದು ನೀರು ಬಿಡಿ. ಮುಖಶುದ್ಧ್ಯರ್ಥ ಪುಗೆ ಫಲತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾಂ ಸಮರ್ಪಯಾಮಿ. ಅಧಿಕ ಪುಣ್ಯಫಲಾವಾಪ್ತ್ಯರ್ಥೇ ಮಂಗಲನಿರಾಜನಂ ಕರಿಷ್ಯೆ. ಓಂ ಒಂದು ಹೂವು ಕಡೆ ಕೈಲಿ. ಓಂ ವಿಶ್ವತಶ್ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತ ಉತ ವಿಶ್ವತಸ್ಪಾತ್ ಸಂಭಾಭ್ಯಾಂ ನಮನಮದುತ್ರೇದ್ಯಾವಾಪೃಥಿವೀಜನಯಂ ದೇವ ಏಕಃ ಹಿರಣ್ಯ. ಓಂ ವೇದಾಹಮೇತಂ ಪುರುಷಂ ಮಹಾಂತಂ ಆದಿತ್ಯವರ್ಣಂ ತಮಸಸ್ತು ಪಾರೆ ಸರ್ವಾಣಿ ರೂಪಾಣಿ ವಿಚಿತ್ಯ ಧೀರಃ ನಾಮಾನಿ ಕೃತ್ವಾ ವಿವೃತಿಲೋಕಪಾಗತಃ ತತೋ ದೃಷ್ಟ್ವಾ ಜನಾನ್ ಸರ್ವಾನ್ ನಾನಾರ್ಕೈಃ ಸಮನ್ವಿತಾನ್ ನಾನಾಯೋನಿಸೋತ್ಪನ್ನಾನ್ ಕ್ಲಿಶ್ಯಮಾನಾನ್ ಸುಕರ್ಮೇ ಕೇನೋಪಾಯೇನ ಚೈತೇಷಾಂ ದುಃಖನಾಶೋ ಭವೇತ್ ಧ್ರುವಂ ಇತಿ ಸಂಚಿಂತ್ಯ ಮನಸಾ ವಿಷ್ಣುಲೋಕಂ ಗತಸ್ತದಾ. ತತ್ರ ನಾರಾಯಣಂ ದೇವಂ ಶುಕ್ಲವರ್ಣಂ ಚತುರ್ಭುಜಂ ಶಂಖಚಕ್ರಗದಾ ಪದ್ಮಾವನಮಾಲಾವಿಭೂಷಿತಂ ದೃಷ್ಟ್ವಾ ತಂ ದೇವದೇವೇಶಾನ ಸ್ತೋತುಂ ಸಮುಪಕ್ರಮೇ.
ನಮೋ ವಾಂಗ್ಮನಸಾತೀತ ರೂಪಾಯ ಅನಂತಶಕ್ತಯೇ ಆದಿಮಧ್ಯಾಂತಹೀನಾಯ ನಿರ್ಗುಣಾಯ ಗುಣಾತ್ಮನೆ ಸರ್ವೇಷಾಂ ಆದಿಭೂತಾಯ ಭಕ್ತಾನಾಂ ಆತ್ಮಾಜನೆ. ಶ್ರುತ್ವಾ ಸ್ತೋತ್ರಂ ತತೋ ವಿಷ್ಣೋ ನಾರದಂ ಪ್ರತ್ಯಭಾಷತ. ಶ್ರೀ ಭಗವಾನುವಾಚ ಕಿಮರ್ಥಂ ಆಗತೋऽಸि ತ್ವಂ ಕಿಂ ತೇ ಮನಸಿ ವರ್ತತೆ ಕಥಯಸ್ವ ಮಹಾಭಾಗ ತತ್ಸರ್ವಂ ಕಥಯಾಮಿ ತೇ. ನಾರದ ಉವಾಚ ಮರ್ತ್ಯಲೋಕೆ ಜನಾಃ ಸರ್ವೇ ನಾನಾ ಕ್ಲೇಶಸಂಯುಕ್ತಾಃ ನಾನಾ ಯೋನಿಸಂತರ್ಣಾ ಪಶ್ಯन्ते ಪಾಪಕರ್ಮಭಿः ತತ್ರ ಸಂಯಮೇನ್ನಾಥ ಲಘುಪಾಯೇನ ತದ್ವದ ಶ್ರೋತುಮಿಚ್ಛಾಮಿ ತತ್ಸರ್ವಂ ಕೃಪಾಸ್ತೆ ತೇ ಮಯಿ. ಶ್ರೀ ಭಗವಾನುವಾಚ ಸಾಧು ಪೃಚ್ಛಸಿ ವತ್ಸ ಲೋಕಾನುಗ್ರಹಾಕಾಂಕ್ಷಯ ಯತ್ಕೃತ್ವಾ ಮುಚ್ಯತೆ ಮೋಹಾತ್ ತच्छೃಣುಷ್ವ ವದಾಮಿ ತೇ. ವ್ರತಮಸ್ತಿ ಮಹತ್ಪುಣ್ಯಂ ಸ್ವರ್ಗೇ ಮರ್ತ್ಯೇ ಚ ದುರ್ಲಭಂ ತವ ಸ್ನ್ಯಾನ್ಮಯಾ ವತ್ಸ ಕಥಾ ಶಕ್ಯತೆ ಅಧುನಾ.
ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ ಮೇಲೆ ಕತೆ ಕೇಳಬೇಕು ಅಂತಿದೆ. ಪುರೋಹಿತರು ಕನ್ನಡದಲ್ಲಿ ಹೇಳಬೇಕಾ ಸಂಸ್ಕೃತದಲ್ಲಿ ಹೇಳಲ್ಲ ಅಂತ ಕೇಳಿದ್ರು. ಸಂಸ್ಕೃತದಲ್ಲೇ ಹೇಳಿ ಅಂತ ಹೇಳಿದ್ವಿ. ಇವಾಗ ಸಂಸ್ಕೃತದಲ್ಲಿ ಅವರು ಹೇಳ್ತಾ ಇದ್ದಾರೆ.
ಸತ್ಯನಾರಾಯಣಂ ದೇವಂ ಯಜೇತ್ ಬ್ರಾಹ್ಮಣೈರ್ಬಾಂಧವೈಶ್ಚೈವ ದೈತ್ವೋ ಧರ್ಮತತ್ಪರಃ ನೈವೇದ್ಯಂ ಮುಕ್ತಭುಜ ಸಭಾಮಿ ದಧ್ಯೋತ್ತಮಣಂ ವಾ ಫಲಮುದಕಂ ಕ್ಷೀರಂ ಗೋಧಮಸ್ಯ ಚೂರ್ಣಕಂ ಅಭಾವೇ ಚಾಲಿಚೂರ್ಣಂ ವಾ ಶರ್ಕರಂ ವಾ ಅವಾಯಿತ ಶ್ರೀ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ. ಗಂಧಾದಿ ಸಕಲಾರಾಧನೈಃ ಸ್ವರ್ಚಿತಂ ಅಸ್ತು. ಹನ್ನೆರಡು ಸರಿ ಅಕ್ಷತೆ ಹಾಕಿ. ಓಂ ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ಗೋವಿಂದಾಯ ನಮಃ, ಓಂ ವಿಷ್ಣವೇ ನಮಃ. ಗಂಧಾಢ್ಯರೂಪೋತ್ತಮಃ ಆಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಅವಾಯಿತ ಲಕ್ಷ್ಮೀ ಸಮೇತ ಸತ್ಯನಾರಾಯಣ ಸ್ವಾಮಿನೇ ನಮಃ. ದಿವ್ಯ ಧೂಪಮಾಗ್ರಾಪಯಾಮಿ. ದೀಪ ನೋಡಿ ಅಕ್ಷತೆ ಹಾಕಿ. ಓಂ ಉದ್ದೀಪ್ಯ ಸುಜಾತವೇದೋ ಭಗ್ನರ್ಋತಿ ಮಮ ಪಶು ಅಲ್ಲೇ ಇಡಿ, ಅಲ್ಲೇ ಇಡಿ. ಆ ಹೂವಿನ ತಂಡ ಹಾಕಿ ದೇವರಿಗೆ. ಶ್ರವಣಾಯ ಕುರ್ಮಹೇ ಸಮೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಪರ್ಯಾಪ್ತ್ಯ ಅನಂತರಾಯಾಯ ಸರ್ವಸ್ತೋಮೋತಿರಾತ್ರ ಉತ್ತಮ.
ಆಚಾರ್ಯ ಮುಖೇನ ಅನ್ಯೋನ್ಯ ಸಹಾಯೇನ ಯಥಾಶಕ್ತಿ ಯಥಾಜ್ಞಾನೇನ ಯಥಾಮಿಲಿತ ಉಪಚಾರ ದ್ರವ್ಯೈಃ ಅದ್ಯ ಕರಿಷ್ಯೆ.
ಮುಖೇನ ಅನ್ಯೋನ್ಯ ಸಹಾಯೇನ ಯಥಾಶಕ್ತಿ ಯಥಾ ಜ್ಞಾನೇನ ಯಥಾ ಮಿಲಿತ ಉಪಚಾರ ದ್ರವ್ಯೈಃ ಅದ್ಯ ಕರಿಷ್ಯೆ ಸಕಲ ಕಾರ್ಯೇಷು ನಿರ್ವಿಘ್ನತಾ ಸಿದ್ಧ್ಯರ್ಥಂ ನಿರ್ವಿಘ್ನ ಮಹಾಗಣಪತಿ ಪೂಜಾಂ ಕರಿಷ್ಯೆ.
ಸಕಲ ಕಾರ್ಯೇಷು ನಿರ್ವಿಘ್ನತ ಸಿದ್ಧ್ಯರ್ಥಂ ನಿರ್ವಿಘ್ನ ಮಹಾಗಣಪತಿ ಪೂಜಾಂ ಕರಿಷ್ಯೆ.
ತದಂಗ ಕಲಶಾರಾಧನಂ ಕರಿಷ್ಯೆ.
ತದಂಗ ಕಲಶಾರಾಧನಂ ಕರಿಷ್ಯೆ.
ಓಪನ್ ಮಾಡಿ ಬಲಗಡೆ ಕೈಗೆ ಹಾಕೊಂಡು.
ನಿಮ್ಮ ಮನೆಯವ್ರ ಹತ್ರ ನೀರು ಹಾಕ್ಸ್ಕೊಳ್ಳಿ, ಎರಡು ಸರಿ ಹಾಕಿ, ಸಪ್ರೇಟ್ ಹಾಕಿ ಬಿಟ್ಬಿಡಿ ಅಲ್ಲೇ. ಕಲಶಂ ಗಂಧಾಕ್ಷತ ಪತ್ರಪುಷ್ಪೈರಭ್ಯರ್ಚ್ಯ ಹಸ್ತೇನ ಆಚ್ಛಾದ್ಯ. ಕಲಶದ ಮೇಲೆ ಕೈ ಇಟ್ಕೊಂಡು ಕಲಶಸ್ಯ ಮುಖೇ ವಿಷ್ಣೋ ಕಂಠೇ ರುದ್ರಸಮಾಶ್ರಿತಃ ಮೂಲೆ ತ್ರಸ್ತೋ ಬ್ರಹ್ಮ ಮಧ್ಯೆ ಮಾತೃಣಾ ಸ್ಮೃತಾಃ ವೃಕ್ಷೋ ಸುಧಾಗರಾ ಸರ್ವೇ ಸಪ್ತದ್ವೀಪಾ ಸುಂದರಾ ಋಗ್ವೇದೋ ಯಜುರ್ವೇದಃ ಸಾಮವೇದೋ ಯತರ್ಮಣಃ ಅಂಗೈಃ ಶ್ವೇತಾ ಸರ್ವೇ ಕಲಶಾಂ ಸಮಾಶ್ರಿತಾಃ. ಅತ್ರ ಗಾಯತ್ರಿ ಸಾವಿತ್ರಿ ಶಾಂತಿ ಪುಷ್ಟೇಕರೀತ್ಸಾಯಾಂ ತದೇವ ಪೂಜಾರ್ಥಂ ದುರ್ದಕ್ಷೇ ಕಾರಕಾ ಸರ್ವೇ ಸಮುದ್ರಾ ಸರತಸ್ತೀರ್ಥಾ ಜಲದಾಂತಾ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಓಂ ಆಪೋ ವಾ ಇದಂ ಸರ್ವಂ ವಿಶ್ವಾ ಭೂತಾನ್ಯಾಪಃ ಪ್ರಾಣಾವಾಪಃ ಪಶವಾಪೋನ್ನಮಾಪೋ ಮೃತಮಾಪಃ ಸಂಪ್ರಾಣಾಪೋ ವಿರಾಡಾಪಃ ಸ್ವರಾಡಾಪಶ್ಚಂದಾರ್ಘಸ್ಯಾಪೋ ಜ್ಯೋತಿಷ್ಯಾಪೋ ಯಜುಸ್ಯಾಪ ಸತ್ಯಮಾಪ ಸರ್ವಾ ದೇವತಾ ಆಪೋ ಭೂರ್ಭುವಸ್ವರಾಪೋ. ಓಂ ಕೈ ಓಪನ್ ಮಾಡಿ ಕಲಶ ಜಲೇನ ಎಣ್ಣೆ ಹಿಡ್ಕೊಳ್ಳಿ ಎಡಗಡೆ ಕೈಲಿ, ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಳ್ಳಿ, ಬಲಗಡೆ ಕೈಯಿಂದ ತುಳಸಿ ತಗೊಂಡು ಇಲ್ಲೆಲ್ಲ ಪ್ರೋಕ್ಷಣೆ ಮಾಡಿ. ಕಲಶ ಜಲೇನ ಪೂಜಾ ದ್ರವ್ಯಾಣಿ ಸಂಪ್ರೋಕ್ಷ್ಯ, ದೇವ್ರ ಮಂಟಪಕ್ಕೆ ಪ್ರೋಕ್ಷಣೆ ಮಾಡಿ. ದೇವ ಮಂಟಪಂ ಸಂಪ್ರೋಕ್ಷ, ದೇವ್ರಿಗೆ ಮೂರು ಸರಿ ಪ್ರೋಕ್ಷಣೆ ಮಾಡಿ. ದೇವಸ್ಯ ಮೂರ್ತಿಸ್ತ್ರಿ ಪ್ರೋಕ್ಷ್ಯ, ನಿಂಗ ಇಬ್ರು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಆತ್ಮಾನಂಚ ಪ್ರೋಕ್ಷ್ಯ, ನೀರನ್ನು ಕೆಳಗಡೆ ಹಾಕಿ ತುಳಸಿ ಇಟ್ಕೊಳ್ಳಿ. ಸುಪ್ರಸಾದ ಅಸ್ತು. ಸ್ವಸ್ತಿ ಪೂರ್ವಚರಿತೇವ ಗುಣವಿಶೇಷಣವಿಷ್ಟಾಯಾಂ ಪುಣ್ಯಾಯಾಂ ಪುಣ್ಯಕಾಲೇ ಮಹಾಪುಣ್ಯ ಶುಭತಿಥೌ ಆಚರಿತ ಲಕ್ಷ್ಮೀ ಸತ್ಯನಾರಾಯಣ ಪೂಜಾ ಸಂಪೂರ್ಣ ಫಲಪ್ರಾಪ್ತ್ಯರ್ಥಂ ಪ್ರಸಾದದಾನಂ ತೀರ್ಥ ಪ್ರೋಕ್ಷಣಂ ಶ್ರೇಯಸ್ ಸಂಪಾದನಂಚ ಕರಿಷ್ಯೆ, ಬ್ರಾಹ್ಮಣ ಪೂಜಾರಾಧನಂಚ ಕರಿಷ್ಯೆ. ಮತ್ತು ಅಲ್ಲಿ ಹೆಂಗಸರೆಲ್ಲ ಇರ್ತವಲ್ಲ, ಬ್ರಾಹ್ಮಣ ಸುವಾಸಿನಿ ಪೂಜಾರಾಧನಂ ಕರಿಷ್ಯೆ. ಕೋಟಿ ಯುಗದಾನಿನೇ ನಮಃ ಬ್ರಾಹ್ಮಣೇಭ್ಯೋ ನಮಃ. ಒಂಚೂರು ನೀರು ಕೊಡಿ. ಗಂಧ ಸಕಲಾರಾಧನೆ ಸ್ವರ್ಚಿತಂ ವಸ್ತು. ಆಪಃ ಶಿವ ಆಪಃ ಸಂತು ಸಂತು ಶಿವ ಆಪಃ ಗಂಧಾಃ ಸುಗಂಧಾಃ ಪಾಂತೋ ಸುಮನಸಃ ಪುಷ್ಪಾಣಿ ಪಾಂತೋ. ಗಂಧಾ ಸುಗಂಧಾಃ ಪಾಂತೋ ಸುಮನಸಃ ಪುಷ್ಪಾಣಿ ಪಾಂತೋ ಸೌಶ್ರೇಯಮಸ್ತು. ತಾಂಬೂಲಾನಿ ಪಾಂತೋ ಐಶ್ವರ್ಯಮಸ್ತು. ಒಂದು ದಕ್ಷಿಣೆ ಕೊಡಿ. ಸ್ವಸ್ತಿ ದಕ್ಷಿಣಾಃ ಪಾಂತೋ.